ಅಡ್ಡ ಹೊಡಿಬೇಕ ಏನು ಹೆಂಗೆ ಹೊಡಿತೀನಿ? ಸೀದಾ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ತಾವು ಸಹ ನಮ್ಮ ನಾವು ಮಾಡ್ತಕ್ಕಂಥ ಕಾರ್ಯಾಲಯದ ಸೇವೆಗಳನ್ನು ತಮ್ಮ ನಮ್ಮನ್ನ ತಾವೇನಾದರೂ ಇನ್ನೂ ಈ ರೀತಿ ಹೋಗಿದ್ರೆ ಚೆನ್ನಾಗಿರ್ತದೆ ಅನ್ನೋ ಒಂದು ಏನಾದರೂ ಹೇಳೋದಿದ್ರೆ ತಾವು ಧಾರಾಳವಾಗಿ ಹೇಳ್ಬೋದು ಅಂತ ತಮ್ಮಲ್ಲಿ ನಾನು ಕಳಕಳಿಯಿಂದ ವಿನಂತಿಸ್ಕೊಳ್ತೀನಿ.
ನಮಸ್ಕಾರ. ಈ ಸರ್ವ ಧರ್ಮ ಸೇವಾ ಹೆಲ್ಪರ್ ಟ್ರಸ್ಟ್ ಮಾನ್ವಿ ನಮ್ಮ ಹನುಮಂತಣ್ಣ ಕೋಟೆ ಅವರ ಈ ಒಂದು ಕೆಲಸಗಳು ಸದಾಕಾಲ ಅವರು ಒಂದು ಬಡತನದಲ್ಲಿ ಹುಟ್ಟಿ ಇವತ್ತು ಅನೇಕ ಜನರಿಗೆ ತಾವು ಒಂದು ಮಾರ್ಗದರ್ಶಕರಾಗಿ ಈ ಮಾನ್ವಿ ಮತ್ತು ಜಿಲ್ಲೆಯಾದ್ಯಂತ ತಮ್ಮ ಅನೇಕ ಬಡ ಜನರಿಗೆ, ನಿರ್ಗತಿಕರಿಗೆ, ವೃದ್ಧರಿಗೆ ತಾವು ಮಾಡಿರ್ತಕ್ಕಂಥ ಸೇವೆ ತುಂಬ ಜನ ಮೆಚ್ಚತಕ್ಕಂಥ ಒಂದು ವಿಚಾರ. ಅವರನ್ನು ಕೂಡ ನಾವು ಭಾಳ ಹತ್ತಿರದಿಂದ ಕಂಡಿರ್ತಕ್ಕಂಥ ಸಂಗತಿಗಳು ಅನೇಕ ಇದ್ದಾವೆ. ಆದರೆ ಬಡತನದಲ್ಲಿ ಹುಟ್ಟಿ ಇಂಥ ಒಂದು ಕಾರ್ಯಕ್ಕೆ ಬಂದು ಇವತ್ತೇನೋ ಅವರು ಜನರಿಗೆ ಸೇವೆ ಕೊಡ್ತಕ್ಕಂಥದ್ದನ್ನು ಅವರನ್ನು ಗುರುತಿಸಿ ಅನೇಕ ಪ್ರಶಸ್ತಿಗಳು ಕೂಡ ಅವರನ್ನು ಹುಡ್ಕೊಂಡು ಬಂದಿದ್ದು ಕೂಡ ನಾವು ನೀವೆಲ್ಲ ಕಂಡಿರ್ತಕ್ಕಂಥ ಒಂದು ಸಂಗತಿ. ಇಂಥ ಒಂದು ದಿನಮಾನಗಳಲ್ಲಿ ತಮ್ಮ ಎಲ್ಲ ಕೆಲಸಗಳನ್ನು ತಮ್ಮ ಬಡತನವನ್ನು ಬದಿಗಿಟ್ಟು ಈ ಜನಸೇವೆ ಮಾಡೋಕೆ ನಿರಂತರ ಶ್ರಮ ಪಡ್ತಿರ್ತಕ್ಕಂಥ ಆ ಹನುಮಂತಣ್ಣ ಕೋಟೆ ಅವರಿಗೆ ಸದಾಕಾಲ ಆ ದೇವರು ಅಂಬೇಡ್ಕರ, ಬುದ್ಧ, ಬಸವ ಅವ್ರ ಜೊತೆಲಿದ್ದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದೆ ನಡೆಸತಕ್ಕಂಥ ಕಾರ್ಯಗಳಿಗೆ ಸದಾ ಅವ್ರ ಉಚಿತ ನೇತ್ರ ತಪಾಸಣೆ ಶಿಬಿರ, ಆಮೇಲೆ ಬಡ ಮ ಇದು ಬಡ ನಿರ್ಗತಿಕರಿಗೆ ಬಟ್ಟೆ ಹಂಚುವುದು, ಆಮೇಲೆ ಇನ್ನು ಆಮೇಲೆ ಇದು ಇದು ಮುನ್ ನಮ್ಮ ಮುನ್ಸಿಪಾಲ್ಟಿ ಇವರಿಗೆ ಸೇವೆ ಮಾಡ್ತಕ್ಕಂಥ ಪೌರ ಕಾರ್ಮಿಕರಿಗೆ ಅದು ಕಾಲು ತೊಳೆಯುವ ಒಂದು ಪೂಜಾ ಕಾರ್ಯಕ್ರಮ, ಎಂತಿಂಥ ಕಾರ್ಯಕ್ರಮ ಅದ್ಭುತವಾಗಿ ಇಲ್ಲಿ ನಮ್ಮ ದಲಿತ ಸಂಘಟನೆಗಳಿರ್ತಕ್ಕಂಥ ಅನೇಕ ಜನರು ಕೂಡ ಇದ್ದಾರೆ.
ಪೌರ ಕಾರ್ಮಿಕರು
ಆದರೆ ತಮ್ಮ ತಮ್ಮ ವೈಯಕ್ತಿಕ ಸ್ವಾರ್ಥಕ್ಕಾಗಿ ಜೀವನ ಮಾಡುವುದು ನಾವು ಇವರನ್ನು ನೋಡಿ ಕಲಿಬೇಕಾಗಿದೆ. ಇವತ್ತು ದೇವರು ಏನೆಲ್ಲ ಕೊಟ್ಟಿರ್ತಾನೆ, ಆದರೆ ಬಡವರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಒಂದು ಮನಸ್ಸು ಇವತ್ತು ಇವರನ್ನು ನೋಡಿ ನಾವೆಲ್ಲರೂ ಮಾದರಿ ರೀತಿಯಲ್ಲಿ ಬದುಕು ಹೋಗುವಂಥ ಹನುಮಂತಣ್ಣ ಕೋಟೆ ಅವರಿಗೆ ಮುಂದಿನ ದಿನಗಳು ಒಳ್ಳೆಯದಾಗಲಿ ಅಂತ ಹೇಳುತ್ತಾ ಶುಭ ಕೋರುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಭೀಮ್.
ಜೈ. ಛಲವಾದಿ ಮಹಾಸಭಾದಲ್ಲಿ ತಾಲೂಕಾಧ್ಯಕ್ಷರು, ಛಲವಾದಿ ಮಹಾಸಭಾದಲ್ಲಿ ತಾಲೂಕಾಧ್ಯಕ್ಷರು ಹಾಗೂ ಬಹಳಷ್ಟು ಪ್ರಗತಿಪರ ಹೋರಾಟಗಳಲ್ಲಿ ಮುಂಚೂಣಿ ನಾಯಕರು, ಅವರ ಬಗ್ಗೆ ಕೂಡ ಸಂಪೂರ್ಣವಾಗಿ ಅರ್ಥಂತಕ್ಕಂಥ ವ್ಯಕ್ತಿಗಳು ನಮ್ಮ ಹಿರೇಶ್ ಹುಲಗುಂಚಿ ಸರ್ ಅವರು. ಅವ್ರ ಬಗ್ಗೆ ಒಂದು ನಾಲ್ಕು ಮಾತನಾಡ್ತಾರೆ, ತಾವೆಲ್ಲರೂ ವೀಕ್ಷಿಸ್ರಿ ಸ್ನೇಹಿತರೆ. ಕೋಶಿಸ್ ಪಕ್ಕ
ಎಲ್ರಿಗೂ ನಮಸ್ಕಾರ. ನಿಜವೂ ಭಾಳ ಸಂತೋಷ. ನಮ್ಮ ಸಮಾನತೆ ಪ್ರಗತಿಪರ ಮನಸ್ಸುಳ್ಳತ ಮನಸ್ಸುಳ್ಳತ್ತ ಎಲ್ಲ ಸಹೋದರರ ಜೊತೆ ಇವತ್ತು ಸರ್ವಧರ್ಮ ವೆಲ್ಫೇರ್ ಟ್ರಸ್ಟ್ ಮಾನ್ವಿಯವರ ಕಾರ್ಯಾಲಯಕ್ಕೆ ನಮ್ಮ ಸಹೋದರ ಶಿವರಾಜ್ ಉಮ್ಮಳಿಹೊಸೂರು ನಿಜವಾಗ್ಲೂ ಬಂದಿರೋದು ಭಾಳ ಸಂತೋಷ. ನಮಗೆ ಶಿವರಾಜ್ ಚಿಕ್ಕ ವಯಸ್ಸಿನಿಂದ ನಮಗೆ ಪರಿಚಯ. ಅವರ ಒಂದು ಜೀವನ ಏನಿದೆಲ್ಲ, ಅವರು ಹುಟ್ಟು ಹೋರಾಟಗಾರರು ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವರು ಹಲವಾರು ಹೋರಾಟಗಳಲ್ಲಿ ಚಿಕ್ಕ ವಯಸ್ಸಿನಲ್ಲಿಯೇ ಪ್ರಗತಿಪರ ಜನಪರ ಹೋರಾಟಗಳಲ್ಲಿ ತಮ್ಮನ್ನು ಸಕ್ರಿಯವಾಗಿ ಕ್ರಿಯಾಶೀಲ ವ್ಯಕ್ತಿಯಾಗಿ ಭಾಗವಹಿಸಿ ಹಲವಾರು ಅವರು ಜೈಲಿಗೆ ಹೋದಂಥ ಹಲವಾರು ಉದಾಹರಣೆಗಳು ಕೂಡ ಉದಾಹರಣೆಗಳು ಕೂಡ ಇವೆ. ನಿಜವಾಗ್ಲೂ ನ್ಯಾಯಕ್ಕಾಗಿ ತಮ್ಮನ್ನೇ ತಾವು ತೊಡಗಿಸಿಕೊಂಡು ಆ ಹೋರಾಟಕ್ಕೆ ನ್ಯಾಯವನ್ನು ಪಡೆದಂಥ ವ್ಯಕ್ತಿಗಳು. ಅವರು ಹಲವಾರು ಕ್ಷೇತ್ರಗಳಲ್ಲಿ, ಸಂಘಟನೆಗಳಲ್ಲಿ ಮತ್ತು ಈಗಾಗಲೇ ಅವರು ಈ ಛಲವಾದಿ ಮಹಾಸಭಾ ತಾಲೂಕು ಅಧ್ಯಕ್ಷರಾಗಿ, ಇದಕ್ಕೂ ಮುಂಚೆ ಅವರು ತಾಲೂಕಾ ಗ್ರಾಮ ಪಂಚಾಯತ್ ಸದಸ್ಯರ ತಾಲೂಕು ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ. ಅವರು ಎಷ್ಟು ಇವತ್ತು ದಿವಸ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಆಗತಕ್ಕಂಥ ಅನ್ಯಾಯಗಳನ್ನು ಅವರ ಒಂದು ಅಧ್ಯಕ್ಷತೆಯಲ್ಲಿ ಜನರಿಗೆ ಪಂಚಾಯತ್ ವತಿಯಿಂದ ಸಿಗತಕ್ಕಂಥ ಸೌಲಭ್ಯಗಳನ್ನು ಕೊಡಿಸಿದ್ದಾರೆ. ನಿಜವಾಗ್ಲೂ ಅವರ ಒಂದು ಸ್ಫಟಿಕದಂತೆ, ಪಾದರಸದಂತೆ ಆ ಒಂದು ಯುವಕ ಶಕ್ತಿ ಏನಿದೆ, ಜನರಿಗೆ ನೋವುಗಳಿಗೆ ಸ್ಪಂದಿಸಿ ಆ ಗ್ರಾಮ ಪಂಚಾಯತಿ ಸದಸ್ಯರ ತಾಲೂಕು ಒಕ್ಕೂಟದ ಅಧ್ಯಕ್ಷರಿರುವಾಗ ನಾನು ಅವರಿಗೆ ತರಬೇತಿ ಕೊಡ್ತಕ್ಕಂಥ ಸಂಪನ್ಮೂಲ ವ್ಯಕ್ತಿಯಾಗಿದ್ದೆ. ನಿಜವಾಗ್ಲೂ ಅವರು ನಮ್ಮ ಹತ್ರ ಸಲಹೆ ಕೇಳಿದ್ರು, ಅಣ್ಣ ನಿಮಗೆ ನಮಗೆ ಪಂಚಾಯತ್ ರೀತಿಯಲ್ಲಿ ಪಂಚಾಯತಿಯಲ್ಲಿ ಕೆಲವೊಂದು ಕಾನೂನುಗಳ ಬಗ್ಗೆ ಮಾಹಿತಿ ಕೊಡಿ, ಸೌಲಭ್ಯಗಳ ಬಗ್ಗೆ ಮಾಹಿತಿ ಕೊಡಿ ಅಂತ. ನಿಜವಾಗ್ಲೂ ನಾನು ಅವರಿಗೆ ಜೊತೆಯಾಗಿದ್ದು ಅವರಿಗೆ ಮಾರ್ಗದರ್ಶನ ಸಲಹೆ ಕೊಟ್ಟಾಗ ಅವರು ಹಲವಾರು ಜನರಿಗೆ ಹಲವಾರು ಸೌಲಭ್ಯಗಳನ್ನು ಒದಗಿಸಿದಂಥ ಮಹಾನ್ ವ್ಯಕ್ತಿ, ಮಹಾನ್ ಯುವಕ.
ಹಿಡ್ಕ ಹಿಡ್ಕ.
ನಿಜವಾಗ್ಲೂ ನಮಗೆ ಇವತ್ತು ಕಾರ್ಯಾಲಯಕ್ಕೆ ಬಂದಿರೋದು ಭಾಳ ಸಂತೋಷ ಅನಿಸುತ್ತೆ.
ಹಾ ಇದ್ರ
ಅವರು ಕೂಡ ರಾಜಕೀಯ ಪಕ್ಷದ ಸಂಘಟನೆ ಮತ್ತು ಸಮಾಜ ಮತ್ತು ರಾಜಕೀಯ ವ್ಯಕ್ತಿ ರಾಜಕೀಯ ಕ್ಷೇತ್ರದಲ್ಲಿ ಅವರು ಇವತ್ತು ಕಾಂಗ್ರೆಸ್ ಪಕ್ಷದ ವಕ್ತಾರರಾಗಿ ಕೂಡ ಕೆಲಸ ಮಾಡಿದ್ದಾರೆ.
ಹಾ ಭಯ ಯಾರ
ಆ ಯುವ ಸ್ಫೂರ್ತಿ, ಆ ಪ್ರತಿಭೆ ಇನ್ನೂ ಮುಂದಿನ ರೀತಿಗಳಲ್ಲಿ ಶೋಷಿತ ಜನರಿಗೆ, ಈ ಶೋಷಿತ ಜನರ ಒಂದು ಪ್ರಗತಿಗಾಗಿ ಪ್ರಯತ್ನ ಅವ್ರದ್ದು ಸದಾ ಇರಲಿ. ಅವ್ರಿಗೆ ನಾವು ಬೆನ್ನೆಲುಬಾಗಿ ಇರ್ತೀವಿ. ನಿಜವಾಗ್ಲೂ ಸಹೋದರ ಶಿವರಾಜ್ ಜಾನಕಲ್ ಅವರು ಇವತ್ತು ನಮ್ಮ Hanumantha koteಯವರ ಜೊತೆಯಾಗಿ, ಅವರಿಬ್ಬರಿಗೂ ವಯಸ್ಸು ಕೂಡ ಒಂದೇ ಇದೆ, ಅವರಿಬ್ಬರು ಎರಡು ಕೈಗಳು ಒಟ್ಟಾಗಿ ಕೆಲಸ ಮಾಡಿದಾಗ ಇನ್ನೂ ಎಷ್ಟು ರೀತಿಯಲ್ಲಿ ಸಮಾಜಕ್ಕೆ ಒಳ್ಳೆಯದಾಗುತ್ತೆ. ಜೊತೆಗೆ ನಮ್ಮ ಸಹೋದರ ಶರಣು ಮುದ್ದನಗುಡ್ಡಿಯವರಿದ್ದಾರೆ, ಅವರು ಕೂಡ ಕ್ರಿಯಾಶೀಲ ಒಂದು ಯುವಕರು. ಅವರು ಕೂಡ ಹಲವಾರು ಪ್ರಗತಿಪರ ಹೋರಾಟಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಈ ಏನು ಮೂರು ಶಕ್ತಿಗಳಿದಾವಲ್ಲ, Hanumantha kote, ಶಿವರಾಜ್ ಉಮ್ಮಳಿಹೊಸೂರು, ಶರಣು ಮುದ್ದನಗುಡ್ಡಿ, ಈ ಮೂರು ಶಕ್ತಿಗಳೇನಿದಾವಲ್ಲ, ಈ ಮೂರು ಶಕ್ತಿಗಳು ಕೂಡ ಸಮಾಜದ ಪ್ರಗತಿಯಲ್ಲಿ ಅತಿ ಹೆಚ್ಚಿನ ಮಹತ್ವಗಳಂಥ ವ್ಯಕ್ತಿಗಳಂತೇಳಿ ನಾನು ಎರಡು ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಎಲ್ಲ ಹಿರಿಯರ ಸಹಕಾರ, ಅಣ್ಣನವರ ಮಾರ್ಗದರ್ಶನ.
ಈಗ ಅಲ್ಲ ಅವಶಲ್ಲ ಫೋಟೋ ಹೊಡೆಯಪ್ಪ, ಅಲ್ಲಿ ಸೈಡ್ ಇರ್ತಾಳೆ ಹಂಗೆ. ಈಗ ನಮ್ಮ ಏನು ಎದ್ದೇಳ ಕರ್ನಾಟಕದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶರಣು ಮುದ್ದಿನಗುಡ್ಡಿ ಬೆಳಕು ಟ್ರಸ್ಟಿನ ಸಂಸ್ಥಾಪಕ ಅಧ್ಯಕ್ಷರು, ಅವರು ಸಹ ಒಂದೆರಡು ಮಾತನಾಡಬೇಕೆಂದು ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ.
ಇಂದು ಸರ್ವಧರ್ಮ ಸಮಾಜ ಸೇವಾ ವೆಲ್ಫೇರ್ ಟ್ರಸ್ಟ್ ಬಡವರ ಸಿಂಧು ಸೇವಾ ಕೇಂದ್ರಕ್ಕೆ ಆತ್ಮೀಯರು ಆಗಿರ್ತಕ್ಕಂಥ ಶಿವರಾಜ್ ಹೊಸೂರು ಅವರು ಆಗಮಿಸಿರ್ತಕ್ಕಂಥದ್ದು ನಿಜವಾಗ್ಲೂ ಸಂತೋಷ. ಏನು ಇತ್ತೀಚಿನ ದಿನಗಳಂತ ಭಾವಿಸದೆ ತಮ್ಮ ಬಾಲ್ಯದಿಂದಲೂ ಕೂಡ ಸಮಾಜದ ಹಿತಚಿಂತನೆಯನ್ನು ಇಟ್ಕೊಂಡು ಸಮಾಜದಲ್ಲಿ ನಡೀತಕ್ಕಂಥ ಏನು ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತುವುದರ ಮುಖಾಂತರವಾಗಿ, ರಾಜಕೀಯ ರಂಗ ಪ್ರವೇಶ ಮಾಡುವುದರ ಮುಖಾಂತರವಾಗಿ ನಿತ್ಯವೂ ಕೂಡ ತಮ್ಮನ್ನು ತಾವು ಸಮಾಜದ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಶಿವರಾಜ್ ಉಮಳಿ ಉಮಳಿ ಹೊಸೂರವರು ಇನ್ನಷ್ಟು ಮುಂಬರುವ ದಿನಗಳಲ್ಲಿ ಒಳ್ಳೆಯ ಭಗವಂತ ಅವರಿಗೆ ಒಳ್ಳೆಯ ಅವಕಾಶಗಳು ಒದಗಿ ಬರಲಿ, ರಾಜಕೀಯ ರಂಗದಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ, ಇನ್ನಷ್ಟು ಸಾಮಾಜಿಕ ಮತ್ತು ಜನಪರ ಕಾರ್ಯಗಳನ್ನು ಮಾಡಲಿ ಅಂತೇಳಿ ಈ ಮೂಲಕ ಶುಭ ಹಾರೈಸ್ತೀನಿ.
ಧನ್ಯವಾದ. ಆ ವಿಭಿನ್ನವಾದಂತಹ ಸಾಮಾಜಿಕ ಸೇವೆಗಳನ್ನು ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಈ ಮಾನ್ವಿ ಪಟ್ಟಣದಲ್ಲಿ ಬಹಳಷ್ಟು ಈ ರೀತಿ ನಮ್ಮ ಕಾರ್ಯಾಲಯಕ್ಕೆ ಏನು ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಬಡವರ ಸೇವಾ ಸಿಂಧು ಕಾರ್ಯಾಲಯಕ್ಕೆ ಯಾರೇ ಬರಲಿ ನಾವು ಪ್ರೀತಿಪೂರ್ವಕವಾಗಿ ಸನ್ಮಾನಿಸುವ ಆದ್ಯ ಕರ್ತವ್ಯ ನಮ್ಮದು. ಯಾಕಂತೇಳು ಇವತ್ತು ಸಮಾಜದ ಅಂಕು ಡೊಂಕುಗಳ ಬಗ್ಗೆ ಆಗಲಿ, ಜಾತಿಯ ತಾರತಮ್ಯದ ಬಗ್ಗೆ ಆಗಲಿ ಮತ್ತು ಸಮಾನತೆ ಬಗ್ಗೆ ಆಗಲಿ ಹಾಗೂ ಸಮಾನತೆಯ ಸಮಪಾಲು ಸಮಪಾಲು ಕೊಟ್ಟಿರ್ತಕ್ಕಂಥ ಮಹನೀಯರ ಆದರ್ಶಗಳನ್ನಾಗಲಿ ಯಾರ್ಯಾರು ಅವ್ರನ್ನ ಹಿಂಬಾಲಿಸ್ತಾರಂಥ ವ್ಯಕ್ತಿಗಳು ನಮ್ಮ ಕಾರ್ಯಾಲಯಕ್ಕೆ ಬಂದಾಗ ನಾವು ಯಾವುದೇ ಕಾರಣಕ್ಕೂ ನಾವು ಹಂಗೆ ಕಳಿಸಿಲ್ಲ, ನಾವು ಗೌರವವನ್ನು ಸಲ್ಲಿಸಿದ್ದೀವಿ. ಹಾಗೂ ಈಗಾಗಲೇ ನಾವು ಈ ಒಂದು ಕಾರ್ಯಾಲಯದ ಮೂಲಕ, ಈ ಒಂದು ಸೇವೆ ಮೂಲಕ ಒಂದು ಅಂತಿಮ ಯಾತ್ರೆಯ ವಾಹನವನ್ನು ತರಬೇಕು ಅಂದುಕೊಂಡು ಊಹೆ ಮಾಡಿದ್ದೀವಿ. ನಮ್ಮ ಏನು ಯುವ ಚೈತನ್ಯ ಹೋರಾಟಗಾರರಾಗಿರತಕ್ಕಂಥ ಶಿವರಾಜಣ್ಣವರು ನಮ್ಮ ಕಾರ್ಯಾಲಯಕ್ಕೆ ಏನು ಅಂತಿಮ ಯಾತ್ರೆ ವಾಹನಕ್ಕೆ ಸಹ ತಮ್ಮ ತನುಮನ ಇರಲಿ ಅನ್ನೋ ಒಂದು ಆಶಯದೊಂದಿಗೆ ಮಾತನಾಡ್ತಾ ಇದ್ದೀವಿ. ಈಗಾಗಲೇ ಏನು ನಾವು ಹುಟ್ಟು ಎಷ್ಟು ಉಚಿತನೋ ಸಾವು ಅಷ್ಟೇ ಖಚಿತ. ಮನುಷ್ಯನಲ್ಲಿ ಒಂದು ಮಾನವೀಯತೆ ಉಳ್ಳ ಸೇವೆಗಳಲ್ಲಿ ನಾವು ಸೇವೆ ಮಾಡುವಂಥ ವ್ಯಕ್ತಿಗಳಲ್ಲಿ ನಮ್ಮ ಕೈಲಾದರೆ ಸಹಾಯ ಮಾಡುವಂಥ ಮನೋಭಾವನೆಗಳನ್ನು ಅಳವಡಿಸಿಕೊಳ್ಳಬೇಕು.